ವಿಶ್ವದಲ್ಲೇ ಅತಿ ಅಪರೂಪದ ಬ್ಲಡ್ ಗ್ರೂಪ್ ಒಂದು ಪತ್ತೆ ಆಗಿರುವಂಥದ್ದು, ಅದು ಕೋಲಾರದ ಒಬ್ಬ ರೋಗಿಯೊಬ್ಬರಲ್ಲಿ ಇಂಥದ್ದೊಂದು ಬ್ಲಡ್ ಗ್ರೂಪ್ ಪತ್ತೆ ಆಗಿರುವಂಥದ್ದು. ಈ ಬಗ್ಗೆ ಮಾತಾಡಲಿಕ್ಕೆ ಅಂಥೇಳಿ ಕೋಲಾರದ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯ ಮುಖ್ಯಾಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ನಾನು ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಏನಿದು ವಿಶೇಷವಾದಂಥ ಬ್ಲಡ್ ಗ್ರೂಪ್ ಪತ್ತೆ ಆಗಿರುವಂಥದ್ದು? ಯಾವಾಗ ಇದನ್ನು ನೀವು ಲ್ಯಾಬ್ಗೆ ಕಳಿಸಿದ್ರಿ, ಯಾವಾಗ ಡ್ರಾ ಮಾಡಿದ್ದು, ಮತ್ತು ಏನಿದು ವಿಶೇಷ ಏನು ಅಂತ ಸರ್?
ಇದು ನನ್ನ ಹೆಸರು ಡಾಕ್ಟರ್ ಕೃಷ್ಣಪ್ಪ ಅಂತ, ವೈದ್ಯಕೀಯ ಅಧೀಕ್ಷಕರು, ಆರ್ ಎಲ್ ಜಾಲಪ್ಪ ಆಸ್ಪತ್ರೆ. ಸೊ ಒಂದು ಸುಮಾರು ಒಂದು ಇಪ್ಪತ್ತು ತಿಂಗಳ ಹಿಂದೆ ಒಂದು ನಮ್ಮ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ನಾರಾಯಣ ಹೃದಯಾಲಯದ ಒಂದು ರೋಗಿಗೆ ಶಸ್ತ್ರಚಿಕಿತ್ಸೆ ಮಾಡಬೇಕಾಗಿರ್ತದೆ, ಹೃದಯ ಚಿಕಿತ್ಸೆ ಚಿಕಿತ್ಸೆ. ಅದಕ್ಕೋಸ್ಕರಾಗಿ ಅವರು ಆ ರಕ್ತವನ್ನು ಆ ಪೇಷಂಟ್ಗೆ ಕೊಡೋದಕ್ಕೋಸ್ಕರಾಗಿ ಒಂದು ರಕ್ತ ಮಾದರಿಯನ್ನು ನಮ್ಮ ರಕ್ತನಿಧಿ ಕೇಂದ್ರ ಅಥವಾ ಬ್ಲಡ್ ಬ್ಯಾಂಕಿಗೆ ಕಳಿಸ್ತಾರೆ. ಆ ಬ್ಲಡ್ ಬ್ಯಾಂಕಲ್ಲಿ ಅದನ್ನು ಬ್ಲಡ್ ಗ್ರೂಪನ್ನು ಎಲ್ಲ ಬೇರೆ ಒಂದು ಆ ರಕ್ತದ ಜೊತೆಗೆ ಕ್ರಾಸ್ ಮ್ಯಾಚ್ ಮಾಡಿದಾಗ ಇದು ಯಾವುದೇ ಒಂದು ಆ ರಕ್ತದ ಒಟ್ಟಿಗೆ ಹೊಂದ್ಕೊಳ್ಳೋದಿಲ್ಲ. ಕಾಂಪಿಟಬಿಲಿಟಿ ಅಂತ ಹೇಳ್ತೀವಿ. ಒಂದು ರಕ್ತ ಇನ್ನೊಬ್ಬರ ರಕ್ತಕ್ಕೆ ಹೊಂದ್ಕೋಬೇಕು. ಆ ಒಂದು ಟೆಸ್ಟಲ್ಲಿ ಮಾಡಿದಾಗ ಇದು ಹೊಂದ್ಕೊಳ್ಳೋದೇ ಇಲ್ಲ. ಎಲ್ಲವೂ ತರಹದ ಪ್ರಯತ್ನನೂ ಮಾಡಿದಾಗ ಕೂಡ ಯಾವ ಹೊಂದ್ಕೊಳ್ಳಲ್ವೋ, ಇದು ಯಾವುದೋ ಒಂದು ವಿರಳವಾದ ಒಂದು ರಕ್ತ ಗುಂಪಾಗಿರ್ತದೆ ಅಥವಾ ಬ್ಲಡ್ ಗ್ರೂಪ್ ರೇರೆಸ್ಟ್ ಪಾಸಿಬಲ್ ಇರ್ತದೆ ಅಂತ ಹೇಳ್ಬಿಟ್ಟು ಇದನ್ನು ಮತ್ತು ಈವನ್ ನಮ್ಮದು ಅತ್ಯಾಧುನಿಕ ರಕ್ತ ಕೇಂದ್ರ ಆಗಿದ್ದರೂ ಕೂಡ ನಮ್ಮಲ್ಲೇ ಅದನ್ನು ಕಂಡುಹಿಡಿಯೋಕ್ಕಾಗಿಲ್ಲ ಅಂದ್ಬಿಟ್ಟು blood bank T T K blood bank ಬೆಂಗಳೂರಿಗೆ ಅದನ್ನು ಕಳಿಸ್ತೀವಿ. ಅಲ್ಲಿ ಅತಿ ಹೆಚ್ಚಿನ ಒಂದು ಅಡ್ವಾನ್ಸ್ಡ್ ಇನ್ವೆಸ್ಟಿಗೇಷನ್ಸ್ ಇದೆ ಅಲ್ಲಿ. ಅದು ಕೂಡ ಹಲವು ಹಲವು ಅಲ್ಲಿ ಕೂಡ ಅವರು ಮಾಡೋಕ್ಕಾಗೋದಿಲ್ಲ, ಅವರು ಟೆಸ್ಟ್ ಮಾಡೋಕ್ಕಾಗೋದಿಲ್ಲ. ಮತ್ತು ಅವರು ಅದನ್ನು ಯು ಕೆಯಲ್ಲಿರ್ತಕ್ಕಂಥ ಒಂದು ಬ್ರಿಸ್ಟಲ್ ಇರ್ತಕ್ಕಂಥ ಅತಿಯಾದ ಮುಖ್ಯ ಬ್ಲಡ್ ಬ್ಯಾಂಕಿಗೆ ಕಳಿಸ್ತಾರೆ. ಅಲ್ಲಿ ಅವರು ಒಂದು ಹೊಸ ರಕ್ತ ಗುಂಪು ಅಥವಾ ಬ್ಲಡ್ ಗ್ರೂಪನ್ನು ಕಂಡುಹಿಡಿತಾರೆ. ಅದು ಈ ಪ್ರಪಂಚದಲ್ಲಿ ಯಾವುದೇ ಇದುವರೆಗೂ ಪತ್ತೆ ಆಗಿರೋದಿಲ್ಲ. ಪ್ರಥಮ ಬಾರಿಗೆ ಆ ಒಂದು ರಕ್ತ ಗುಂಪು ಪತ್ತೆ ಆಗಿರ್ತದೆ. ಅದಕ್ಕೆ ಅವರು ಕ್ರಿಬ್ ಅಂತಂದರೆ ಸಿ ಆರ್ ಐ ಬಿ ಅಂದರೆ ಕ್ರಿಬ್ ಕ್ರೋಮ್ ಇಂಡಿಯಾ ಬ್ಯಾಂಗ್ಳೂರ್ ಅಂತ ಹೆಸರಿಡ್ತಾರೆ. ನಮ್ಮ ಒಂದು ಕಳಕಳಿಯ ಪ್ರಾರ್ಥನೆ ಏನಂತಂದರೆ ಅದಕ್ಕೆ ಸಿ ಆರ್ ಐ ಕೆ ಅಂತ ಇಡಬೇಕು. ಯಾಕೆಂದರೆ ಕೋಲಾರ ಒಂದು ರೀಜನ್ನಲ್ಲಿ ಅಥವಾ ಕೋಲಾರ ಪ್ರಾಂತ್ಯದಲ್ಲಿ ನಾವು ಅದನ್ನು ಆ ಪೇಷಂಟು ಇರ್ತಕ್ಕಂಥ ಮಾದರಿಯನ್ನು ನಾವು ಕಲೆಕ್ಟ್ ಮಾಡಿರೋದ್ರಿಂದ ಅದಕ್ಕೆ ಇಡಬೇಕು ಅಂತ ನಮ್ಮ ಮನವಿಕೆ ಮಾಡ್ಕೊಳ್ತಾ ಇದ್ದೀವಿ.
ಈ ಬಗ್ಗೆ ಮಾತಾಡೋಕ್ಕೆ ಅಂತ ಹೇಳಿ ದೇವರಾಜ ಅರಸು ಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲರು ನಮ್ಮ ಜೊತೆ ಇದ್ದಾರೆ. ಸರ್, ಇದನ್ನು ವಿಶೇಷವಾದಂಥ ಬ್ಲಡ್ ಗ್ರೂಪ್ ಅಂತ ಯಾವ ರೀತಿ ನಿರ್ಧಾರಕ್ಕೆ ಬಂದ್ರಿ ಅಂತ ಹೇಳಿ ಸರ್, ಎಲ್ಲೆಲ್ಲಿ ಯಾವ್ಯಾವ ಲ್ಯಾಬಲ್ಲಿ ಇದನ್ನು ಪರೀಕ್ಷೆ ಮಾಡಲಾಯಿತು?
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಪ್ರಭಾಕರ್. ನಾನು ದೇವರಾಜ್ ಮೆಡಿಕಲ್ ಕಾಲೇಜ್ ಪ್ರಿನ್ಸಿಪಲ್ ಮತ್ತು ಡೀನು. ಸೊ ಆ್ಯಕ್ಚುಲಿ ಈ ಪೇಷಂಟ್ ನಮ್ಮ ಮೆಡಿಕಲ್ ಸೂಪರಿಂಟೆಂಡೆಂಟ್ ಕೃಷ್ಣಪ್ಪ ಸರ್ ಹೇಳಿದಾಗ ಇದು patient two thousand twenty three ಡಿಸೆಂಬರಲ್ಲಿ ಬಂದಿದೆ. ಹಾರ್ಟ್ ಆಪ್ರೇಷನ್, ಹಾರ್ಟ್ಗೆ ನಾಲ್ಕು ವಾಲ್ವ್ ಇರ್ತದೆ, ಅದರಲ್ಲಿ ಒಂದು ವಾಲ್ವ್ ಪ್ರಾಬ್ಲಮ್ ಇತ್ತು ಆ ಪೇಷಂಟ್ಗೆ. ಆ ವಾಲ್ವ್ ಆಪ್ರೇಷನ್ಗೆ ವಾಲ್ವ್ ಓಪ ಹೊಸ ವಾಲ್ವ್ ಹಾಕ್ಬೇಕಂದ್ಬಿಟ್ಟು ಅವರು ಇದು ಪ್ರಯತ್ನ ಪ್ರಯತ್ನ ಮಾಡೋದಕ್ಕೆ ನಾವು ರಕ್ತ ಕೊಡಬೇಕಾಗುತ್ತೆ ಆ ಪೇಷಂಟ್ಗೆ. ಅದಕ್ಕೆ ನಾವು ಬ್ಲಡ್ ನಮ್ಮ ಲ್ಯಾಬ್ Blood Bank ಕಳಿಸಿದ್ದಾರೆ ಬ್ಲಡ್ ಕೊಡಬೇಕಂದ್ಬಿಟ್ಟು. ಸೊ ಓ ನೆಗೆಟಿವ್ ಅಂತ ಗೊತ್ತಾಯಿತು. ಸೊ ಓ ನೆಗೆಟಿವ್ ಸಿಗೋದು ವಿರಳನೇ, ಬಟ್ ಆದರೂ ನಮ್ಮ ನಮ್ಮ ಹತ್ರ ಸ್ಯಾಂಪಲ್ಸ್ ಎಲ್ಲ ಓ ನೆಗೆಟಿವ್ ಸ್ಯಾಂಪಲ್ಸ್ ಎಲ್ಲ ಇತ್ತು. ಅದನ್ನು ನಾವು ಕ್ರಾಸ್ ಮ್ಯಾಚ್ ಮಾಡೋಕ್ಕೆ ಹೋದಾಗ ಅದರಲ್ಲಿ ಯಾವುದಕ್ಕೂ ಕಂಪ್ಯಾಟಿಬಿಲಿಟಿ ಆಗಿಲ್ಲ. ಆಮೇಲೆ ಏನಾಯಿತು, ಸೊ ಸುಮಾರು samples, nearly twenty to thirty samples including the family members ಎಲ್ಲ ನಾವು ಕ್ರಾಸ್ ಮ್ಯಾಚ್ ಮಾಡಿದಾಗ ಕೂಡ we could not find the cross matching ಆಗಲಿಲ್ಲ ಅದು ಪೇಷಂಟ್ಗೆ. Because operation ಮಾಡಲೇಬೇಕಾಗಿತ್ತು ಮತ್ತು ಬ್ಲಡ್ ಕೊಡಲೇಬೇಕಾಗಿತ್ತು. ಸೊ ನಾವು we have to send we have to some help to the patient. So immediately ನಮಗೊಂದು ಎಮ್ ಒ ಯು ಇದೆ T T K Red Cross Society ಈ ಬೆಂಗಳೂರಲ್ಲಿ. ಸೊ ಅದಕ್ಕೆ ಕಳಿಸಿದ್ವಿ. ಸೊ ರಿಗಾರ್ಡಿಂಗ್ that ಯಾಕೆ ಇದು ಕ್ರಾಸ್ ಮ್ಯಾಚ್ ಆಗ್ತಾಯಿಲ್ಲ, ಏನು ಕಾರಣ ಅಂತ ನೋಡೋದಕ್ಕೆ. ಸೊ ಅಲ್ಲಿ ಕೂಡ that lab is quite advanced. There is something called molecular test ಎಲ್ಲ ಮಾಡ್ತಾರೆ. ಮಾಲಿಕ್ಯುಲರ್ ಟೆಸ್ಟ್ ಮಾಡಿದಾಗ ಕೂಡ ಎಲ್ಲಿನೂ ಪ ಪತ್ತೆ ಹಚ್ಚಿಲ್ಲ, ಅವ್ರಿಗೂ ಗೊತ್ತಾಗಲಿಲ್ಲ. ಸೊ ಆಮೇಲೆ ಅವ್ರಿಗೂ ಅವರು ಆಮೇಲೆ ಸ್ವಲ್ಪ ದಿನ ಆದಮೇಲೆ ಅವರು ಯು ಕೆ ಕಳಿಸಿದ್ದಾರೆ, ಬ್ರಿಸ್ಟಲ್ ಅಂತ ಊರಿಗೆ. ಅಲ್ಲಿ ಅಲ್ಲಿ ಹೋದಾಗ ಸೊ ಅವರು ಕೂಡ ತುಂಬ ದಿನ, almost I can tell you ನಾವು ಟುಡೇ is ನಾವು it we are two thousand twenty five ಜುಲೈಯಲ್ಲಿ ಇದ್ದೀವಿ ನಾವು. ಇಮ್ಯಾಜಿನ್ ಮಾಡ್ಕೊಳ್ಳಿ, ಎರಡು ಸಾವಿರ ಇಪ್ಪತ್ತ್ಮೂರಲ್ಲಿ ಇದು ಪೇಷಂಟ್ ನಮ್ಮ ಹತ್ರ ಬಂದಿದ್ದು. Almost one and half year ಆಗಿದೆ, ಆಲ್ಮೋಸ್ಟು ಜಾಸ್ತಿನೇ ಆಗಿದೆ ಅಂದ್ಕೊಳ್ಳಿ. ಸೊ ಆಲ್ಮೋಸ್ಟ್ ಟೂ ಇಯರ್ಸ್ ಆಗ್ತಾಯಿದೆ. ಸೊ ಇಷ್ಟು ದಿನದ ಬೇಕಾಗಿದೆ ಅದಕ್ಕೆ ಹೊಸ ಇದು ಈ ಟೆಸ್ಟು ಇವೆಲ್ಲ ಮಾಡಿ ಮಾಡಿ ತುಂಬ ಟೆಸ್ಟ್ ಮಾಡಿದ್ದಾರೆ. ಅಲ್ಲಿ ಕೂಡ ಇಂಟರ್ನ್ಯಾಷನಲ್ ಲೆವೆಲ್ ತುಂಬ ಟೆಸ್ಟ್ ಮಾಡಿದ್ದಾರೆ. At the end of the day they found out that ಈ ಗ್ರೂಪ್ ಇಷ್ಟುವರೆಗೆ ಪ್ರಪಂಚದಲ್ಲಿ ಯಾರಿಗೂ ಇಲ್ಲ ಅಂದ್ಬಿಟ್ಟು. ನಾರ್ಮಲಿ ಗೊತ್ತಿಲ್ಲ ನಿಮಗೆ, ನಾವು ಯೂಶಲಿ ಏನು ಹೇಳ್ತೀವಿ, A group, B group, A B group ಮತ್ತು ಓ ಗ್ರೂಪ್ ಅಂತ, ಮತ್ತು R H positive, R H negative ಅಂತ ಅಂದ್ಬಿಟ್ಟು. ಅದು ಕಾಮನ್ ಗ್ರೂಪ್ಸ್. ರೇರ್ ಗ್ರೂಪ್ಸ್ ಬರ್ತವೆ, ಲೈಕ್ ಬಾಂಬೆ ಗ್ರೂಪ್ ಅಂತ ಒಂದಿದೆ ನಮ್ಮ ಇಂಡಿಯಾದಲ್ಲಿ. ಅದು ಅದು ಕೂಡ ಅದು ಕೂಡ ಅದು ಕೂಡ ತುಂಬ ಕಷ್ಟ ಸಿಗೋದು. ಸಿಮಿಲರ್ಲಿ ಈ ಗ್ರೂಪ್ ಏನು ಹೇಳಿ ನಾವೇ ಈಗ ನಾವು ಕಂಡುಹಿಡಿದೀವೋ ಅದಕ್ಕೊಂದು ಒಂದು ಹೆಸರಿಟ್ಟಿದ್ದಾರೆ, something called I C I something called C R I B ಅಂತ, ಕ್ರಿಬ್ ಅಂತ ಇಟ್ಟಿದ್ದಾರೆ. C R I B C R I B ಅಂದರೆ ಸಿ ಆರ್ ಇಂಡಿಯಾ ಬೆಂಗಳೂರು ಅಂದ್ಬಿಟ್ಟು. ಸೊ because ಈ ಪೇಷಂಟ್ ಫಸ್ಟ್ ಕಂಡುಹಿಡಿದಿದ್ದು ಕೋಲಾರಲ್ಲಿ, ನಮ್ಮ ಹಾಸ್ಪಿಟ್ಲ್ ಬಂದಿದ್ದು, ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಇದ್ಬಿಟ್ಟು. ಆಮೇಲೆ ಬ್ಲಡ್ ಗ್ರೂಪ್ ಟೆಸ್ಟ್ ಮಾಡಿದ್ದು ನಮ್ಮ ಲ್ಯಾಬಲ್ಲೇ. ಆಮೇಲೆ ಕ್ರಾಸ್ ಮ್ಯಾಚ್ ಮಾಡೋದಕ್ಕೆ ಕಷ್ಟ ಬಿದ್ದಿದ್ದು ನಾ ನಮ್ಮ ಲ್ಯಾಬಲ್ಲಿ ನಮ್ಮ ನಮ್ಮ ಸಿಬ್ಬಂದಿ ವರ್ಗಗಳು. ಇಲ್ಲಿಂದ ನಾವು ಬೆಂಗಳೂರಿಗೆ ಕಳಿಸಿದ್ವಿ. So there is lot of contribution from the our hospital. That's why ನಾವು ನಮ್ಮ ಬೋತ್ ನ್ಯಾಷನಲ್ ಬಾಡಿ ಇದೆ, ಇದು ಸಂಬಂಧಪಟ್ಟ Blood Bank ಸಂಬಂಧಪಟ್ಟ ನ್ಯಾಷನಲ್ ಬಾಡಿ ಒಂದಿದೆ ಮತ್ತು ಇಂಟರ್ನ್ಯಾಷನಲ್ ಬಾಡಿ ಇದೆ. ಎರಡಕ್ಕೆ ಇವತ್ತು ನಾವು ರಿಕ್ವೆಸ್ಟ್ ಬರೀತಾ ಇದ್ದೀವಿ. So that please rename it as C R I B ಬದಲು ಸಿ ಆರ್ ಐ ಕೆ ಮಾಡಿದ್ರೆ ಒಳ್ಳೇದಂತ. That is Chrome India Kolar ಅಂದ್ಬಿಟ್ಟು. ಸೊ ಇದು ನನ್ನ ಪ್ರ ಪ್ರಾರ್ಥನೆ.
ಸರ್, ಈಗ ಎಂಟುನೂರು ಕೋಟಿ ಜನ ಇದ್ದಾರೆ ಇಡೀ ವಿಶ್ವದಲ್ಲಿ. ಸೊ ಎಲ್ಲೂ ಕೂಡ ಪತ್ತೆ ಆಗದೆ ಇರುವಂಥದ್ದು ಈಗ ಪತ್ತೆ ಆಗಿರುವಂಥದ್ದು.
ಎಲ್ಲಿ ಪತ್ತೆ
ಸೊ ಇದ್ರ ಬಗ್ಗೆ ಏನು ಕೋಲಾರದ ಒಂದು ಹೆಮ್ಮೆ ಅಂತ ಅನ್ಕೋಬೋದಾ?
ಹೆಮ್ಮೆ ಅಲ್ಲ ಅದು, ಇದು ಹೆಮ್ಮೆ ಇದು ಹೆಮ್ಮೆ ಇಲ್ಲ, ಇದು ರೇರ್ ಗ್ರೂಪ್ ಅದೇ ಇದು. ಫಾರ್ ಎಕ್ಸಾಂಪಲ್ ನೋಡಿ,
ಅಲ್ಲ ಅಲ್ಲ, ಈಗ ಕೋಲಾರದಲ್ಲಿ ಪತ್ತೆ ಆಗಿರೋದೇ ಒಂದು ವಿಶೇಷ ಅಂತ ಹೇಳ್ಬೋದು.
ವಿಶೇಷ ಯಾಕಂತ ಹೇಳ್ತೀನಿ ಅಂದರೆ, ಫಾರ್ ಎಕ್ಸಾಂಪಲ್ ಒನ್ಸ್ ನಾವು ಹೆಸರು C R I I B R C R I K ಏನು ಬರುತ್ತೋ ಅದು it will be remain forever in the world. Next generation ಒಂದು ನೂರು ವರ್ಷ ಆದರೂ ಕೂಡ ಇದು ಹೆಸರು ಚೇಂಜ್ ಆಗೋದಿಲ್ಲ, ಇದು ಹಾಗೇ ಇರ್ತದೆ. ಸೊ ನಮ್ಮ ಕೋಲಾರ ಹೆಸರು ನಮ್ಮ ಮೆಡಿಕಲ್ ಲಿಟ್ರೇಚರ್ ಇರಲಿ ಇರಬೇಕಂತ ನನ್ನ ನನ್ನ ಅನಿಸಿಕೆ. ಸಿ ಆರ್ ಐ ಕೆ ಅಂದರೆ ಅಟ್ಲೀಸ್ಟ್ ಕ್ರೋಮ್ ಇಂಡಿಯಾ ಕೋಲಾರಲ್ಲಿ ಒಂದು ಗ್ರೂಪ್ ಒಂದು ಕಂಡುಹಿಡಿದಾರೆ ಅಂದ್ಬಿಟ್ಟು ಅದು ನಮಗೊಂಥರ ಹೆಮ್ಮೆ, ನಮ್ಮ ಹಾಸ್ಪಿಟ್ಲ್ ಹೆಮ್ಮೆ, ನಮ್ಮ ಸಿಬ್ಬಂದಿ ವರ್ಗ ವರ್ಗದಿಗೂ ಒಂದು ಥರ ಹೆಮ್ಮೆ. ಅದಕ್ಕಾಗಿ ಅದು ಇದರಿಂದ ಏನು ಪೇಷಂಟ್ಗೆ ಏನು ಏನು ಚೇಂಜ್ ಆಗೋದಿಲ್ಲ. ಬಟ್ ಏನಂದರೆ ಈ ಪೇಷಂಟ್ ತುಂಬ ಕೇರ್ಫುಲ್ ಇರಬೇಕು. ಫ್ಯೂಚರ್ ಏನಾದ್ರು ಪ್ರಾಬ್ಲಮ್ ಇದ್ದಾಗ ಅವ್ರ ಬ್ಲಡ್ ಯಾವಾಗ ರೆಡಿ ಇಟ್ಕೋಬೇಕು, ಅವರು ಅವ್ರ ಬ್ಲಡ್ ಅವರಿಗೆ ತೊಗೋಬೇಕಾಗುತ್ತೆ. ಬೇರೆ ಬ್ಲಡ್ ಯಾರು ಕೊಡೋಕ್ಕಾಗಲ್ಲ ಅವ್ರ ಪೇಷಂಟ್.
ಈಗ ನಾರ್ಮಲ್ ಪೇಷೆಂಟ್ಗಳಿಗೂ ಅಥವಾ ಕಾಮನ್ ಮ್ಯಾನ್ಗೂ ಇವ್ರಿಗೂ ಏನಾದ್ರು ಡಿಫ್ರೆನ್ಸಸ್ ಇರುತ್ತಾ?
ಏನಿಲ್ಲ, ಬಾಡಿ ಬಾಡಿ ಏನು ಡಿಫ್ರೆನ್ಸ್ ಇರಲ್ಲ.
ಬಾಡಿನಲ್ಲಿ ಏನಾದ್ರು ಡಿಫ್ರೆನ್ಸಸ್ ಇರುತ್ತಾ?
ಅವ್ರು ನಮ್ಮನಂಗೆ ನಮ್ಮ ಮಾಮೂಲು ನಮ್ಮ ಪೇಷಂಟ್ಗೆ ಬೇರೆ ಥರ ನಾವು ಯಾವ ಥರ ಜೀವನ ಅವ್ರ ಥರ ಇದೆ, ಅವ್ರಿಗೇನು ಸ್ಪೆಷಲ್ ಕಾಯಿಲೆಗಳು ಏನು ಬರೋದಿಲ್ಲ. ಅವ್ರು ಮಾಮೂಲು ನಮ್ಮನಂಗೆ ಇರ್ತಾರೆ. ಓನ್ಲಿ ಥಿಂಗ್ ಅಂದರೆ whenever she gets in she whenever she wants blood, she should not just go and take blood anywhere if she wants, because ಯಾವ ಗ್ರೂಪ್ ಇವ್ರಿಗೆ ಮ್ಯಾಚ್ ಆಗೋದಿಲ್ಲ. ಅವ್ರ ಬ್ಲಡ್ಡೇ ಇಟ್ಕೊಂಡು ಅವ್ರಿಗೆ ಅವರೇ ಕೊಡಬೇಕಾಗುತ್ತೆ.
ಜೊತೆಗೆ ಈಗ ಏನು ಸಿ ಆರ್ ಐ ಬಿ ಅಂತ ಹೆಸರಿಟ್ಟಿದ್ದಾರೆ, ಅದನ್ನು ಸಿ ಆರ್ ಐ ಕೆ ಅಂತ ಚೇಂಜ್ ಮಾಡಬೇಕು ಅನ್ನೋ ಒಂದು ಡಿಮ್ಯಾಂಡ್ ಕೂಡ ಇರುವಂಥದ್ದು. ಸರ್, ಈ ಬಗ್ಗೆ ಈಗ ಆಲ್ರೆಡಿ ನೀವು ಯಾರಿಗಾದ್ರೂ ರಿಕ್ವೆಸ್ಟ್ ಮಾಡಿದ್ದೀರಾ ಹೆಸರು ಚೇಂಜ್ ಮಾಡಬೇಕು ಅಂತ ಹೇಳಿ?
ಸೋ ಫಾರು ರಿಕ್ವೆಸ್ಟ್ ಮಾಡಿಲ್ಲ. ಈ ಪತ್ರಿಕಾ ಮುಖಾಂತರ ದ್ವಾರ, ಈ ಟಿ ವಿ ದ್ವಾರ ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ. C R I B C R I K ಅಂದರೆ ಕೋಲಾರ್ನಲ್ಲಿ ಕಂಡುಹಿಡಿದ ಈ ಬ್ಲಡ್ ಗ್ರೂಪು ಪ್ರಪಂಚದಂತೂ ಗೊತ್ತಾಗಬೇಕು. ಈ ಕೋಲಾರದೊಂದು ಪೇಷಂಟು ಯೂಶ್ವಲಿ ನಾವು ಲಿಟ್ರೇಚರ್ ಓದಿರ್ತೀವಿ, ಈ ಬ್ಲಡ್ ಗ್ರೂಪಿಂಗ್ ಐಡೆಂಟಿಫೈ ಮಾಡಿದ್ದಾರೆ ಅಂತ. ಅದೇ ಥರ ಕೋಲಾರ್ನಲ್ಲಿ ಬ್ಲಡ್ ಗ್ರೂಪ್ ಐಡೆಂಟಿಫೈ ಮಾಡಿದೆ ಅಂತ ಗೊತ್ತಾಗುತ್ತೆ. ಸೊ ನಮ್ಮ ವಿನಂತಿ ಏನಂದರೆ, ಸಿ ಆರ್ ಕ್ರೋಮ್ ಇಂಡಿಯಾ ಬ್ಯಾಂಗ್ಳೂರ್ಗಿಂತ ಕ್ರೋಮ್ ಇಂಡಿಯಾ ಕೋಲಾರ ಅನ್ನೋದು ಮಾಡಿಸಿದ್ರೆ ಒಳ್ಳೇದಂತ ಅಂದ್ಬಿಟ್ಟು ನಮ್ಮ ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ ಟಿ ವಿ ಮುಖಾಂತರ ಇನ್ಸ್ಟಿಟ್ಯೂಷನ್ಸ್, ಕನ್ನಡ ಇನ್ಸ್ಟಿಟ್ಯೂಷನ್ಸ್ಗೆಲ್ಲ.
ಸೊ ಇದಿಷ್ಟು ಆರ್ ಎಲ್ ಜಾಲಪ್ಪ ಆಸ್ಪತ್ರೆ ಹಾಗೂ ಮೆಡಿಕಲ್ ಕಾಲೇಜಿನ ಮುಖ್ಯಸ್ಥರ ಮಾತು. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ರಾಜೇಂದ್ರ ಸಿಂಹ, ಟಿವಿ ನೈನ್, ಕೋಲಾರ.